ಎಲ್ಲರಿಗೂ ನಮಸ್ಕಾರ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಗೋವಿನ ಹೋ ಮುದ್ದಿನ ಕರು, ಕನ್ನಡತನ ಒಂದಿದ್ದರೆ ನೀ ನಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ಕುವೆಂಪು ಅವರ ಕವಿವಾಣಿಯನ್ನು ನೆನೆಯುತ್ತಾ ಇವತ್ತಿನ ವಿಚಾರ ಕನ್ನಡ, ಕನ್ನಡ, ಕನ್ನಡ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇನ್ನೇನು ಡಿಸೆಂಬರ್ನಲ್ಲೇ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ಮಂಡ್ಯ ಜಿಲ್ಲೆಯು ಕೂಡ ಸಕಲ ರೀತಿಯಲ್ಲಿ ತಯಾರಿ ಕೂಡ ಆಗ್ತಾ ಇದೆ. ಮಧುವಣಗಿತ್ತಿಯ ರೀತಿಯಲ್ಲಿ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಐವತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಂತಹ, ಕನ್ನಡದ ಕಟ್ಟಾಳು ಎಂಬ ಬಿರುದನ್ನು ಪಡೆದಂತಹ ಆರೋಗದ್ದೆ ಮಾನಪ್ಪ ನಾಯಕರು, ಆಮಾನಾಯಕರು ಎಂದೇ ಖ್ಯಾತರಾಗಿದ್ದಂಥವರು, ಬೀದರ್ನಲ್ಲಿ ನಡೆದಂತಹ ಐವತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಾಗ ಅವರು ಅಧ್ಯಕ್ಷೀಯ ಭಾಷಣವನ್ನು ಮಾಡಬೇಕಾದ್ರೆ ಹೈದರಾಬಾದ್ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಂತಹ ಎ ಆರ್ ಕೃಷ್ಣಶಾಸ್ತ್ರಿಗಳ ಮಾತನ್ನ ಯಥಾವತ್ತಾಗಿ ಮಾತನಾಡ್ತಾರೆ. ಕೇಳಿಸ್ಕೊಳ್ಳಿ. ಏನಾದರೂ ಒಂದು ದುರಾದೃಷ್ಟದಿಂದ, ಅಂತಹ ದುರಾದೃಷ್ಟ ಬರದಿರಲಿ, ನಮ್ಮ ದೇಶದಲ್ಲಿ ಬೌದ್ಧ ಧರ್ಮ, ಸಂಸ್ಕೃತ ಭಾಷೆಗಳು ನಾಶವಾಗ್ತಾ ಇವೆ, ಹೊರದೇಶಗಳಲ್ಲಿ ಬದುಕುತ್ತವೆ, ಬಾಳುತ್ತವೆ. ಆದರೆ ಕನ್ನಡ, ಕನ್ನಡಿಗರೇ, ನಿಮ್ಮ ಕನ್ನಡವನ್ನು ಇಂಡಿಯಾ ದೇಶದ ದಕ್ಷಿಣ ಭಾಗದಲ್ಲಿ ಒಂದು ಅಂಗೈ ಅಗಲ ಬಿಟ್ಟರೆ ಮತ್ತೆಲ್ಲಿಯೂ ಕೂಡ ನೀವು ನೋಡಲಾರಿರಿ. ನೀವು ಅದನ್ನು ಅಲಕ್ಷ್ಯ ಮಾಡಿದರೆ ಮಿಕ್ಕ ಯಾವ ದೇಶದ ಯಾವ ಜನರು ಅದನ್ನು ಎತ್ತಿ ಹಿಡಿಯಲಾರರು. ಅದು ಹೋದರೆ ಹೋಗಲಿ ಎನ್ನುವ ಆಗಿದ್ದರೆ ಈ ಕಡೆ ಬಂಗಾಳ ಕೊಲ್ಲಿ, ಆ ಕಡೆ ಅರಬ್ಬಿ ಸಮುದ್ರ ಇದೆ, ಗುಡಿಸಿ ಹಾಕಿಬಿಡಿ. ಇತರ ಭಾಷೆಗಳು ಒತ್ತಿಕೊಂಡು ಬರಲಿ, ಆಕ್ರಮಿಸಿಕೊಳ್ಳಲಿ ಅಂತೇಳಿ ಎ ಆರ್ ಕೃಷ್ಣ ಶಾಸ್ತ್ರಿಗಳು ಆಕ್ರೋಶಭರಿತವಾಗಿ ಮಾತನಾಡಿದಂತಹ ಮಾತನ್ನು ಯಥಾವತ್ತಾಗಿ ಸಾವಿರದ ಒಂಬೈನೂರ ಎಂಬತ್ತ ಐದರ ಐವತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಂತಹ ಆಮಾನಾಯಕರು ಮಾತನಾಡ್ತಾರೆ. ನಿಜ, ಎ ಆರ್ ಕೃಷ್ಣ ಶಾಸ್ತ್ರಿಗಳು ಬೌದ್ಧ ಧರ್ಮ ಮತ್ತು ಸಂಸ್ಕೃತ ಭಾಷೆಯನ್ನು ಕುರಿತು ಮಾತನಾಡಿದ್ರೆ, ನಮ್ಮ ಆಮಾನಾಯಕರು ಆ ಸಂದರ್ಭದಲ್ಲಿ ಇದ್ದಂತಹ ಇಂಗ್ಲಿಷ್, ಹಿಂದಿ ಜೊತೆಗೆ ನಮ್ಮ ರಾಜ್ಯದ ಸುತ್ತಲೂ ಇರುವಂತಹ ಭಾಷೆಗಳನ್ನು ಕುರಿತು ಮಾತನಾಡ್ತಾರೆ. ಈ ಸಂದರ್ಭದಲ್ಲಿ ಇದು ಯಾಕೆ ಪ್ರಸ್ತುತ ಆಗ್ತಾ ಇದೆ, ಈ ವಿಚಾರ ಯಾಕೆ ಬೇಕು ಅಂತಂದರೆ, ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸನ್ನಿಹದಲ್ಲಿರುವಂತಹ ನಮಗೆ ಎಲ್ಲಿ ಆ ದುರಾದೃಷ್ಟ ಅನ್ನುವಂಥದ್ದು ಬಂದುಬಿಡ್ತಿದೆಯೋ ಅನ್ನುವಂತಹ ಭಯ ಉಂಟಾಗ್ತಾ ಇದೆ. ಕರ್ನಾಟಕದಲ್ಲಿ ಕನ್ನಡಿಗರೇ ತಬ್ಬಲಿಗಳಾಗ್ತಾ ಇದ್ದೀವಿ ಎನ್ನುವಂತಹ ವಿಚಾರ ಆಶ್ಚರ್ಯ ಪಡುವಂಥದ್ದೇನಲ್ಲ. ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ, ಯಾವ ಯಾವ ಕ್ಷೇತ್ರಗಳಲ್ಲಿ ಕನ್ನಡ ಅನ್ನುವಂಥದ್ದು ಹಂತ ಹಂತವಾಗಿ ಮಾಯ ಆಗ್ತಾ ಇದೆ ಅಂತ. ಸರ್ಕಾರ ನಡೆಸುವಂತಹ ಸ್ಪರ್ಧಾತ್ಮಕ ಪರೀಕ್ಷೆ ಕೆ ಪಿ ಎಸ್ ಸಿಯಲ್ಲಿ ಕನ್ನಡ ಭಾಷಾಂತರವನ್ನು ಮಾಡಬೇಕಾದ್ರೆ ಎಡವಟ್ಟಾಗುತ್ತೆ. ಕರ್ನಾಟಕ ಸರ್ಕಾರವೇ ಮಸೂದನೆಯನ್ನು ಮಂಡಿಸುತ್ತೆ, ಖಾಸಗಿ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ. ಆ ವಿಚಾರ ಮುನ್ನೆಲೆಗೆ ಬರೋದೇ ಇಲ್ಲ. ಇಂತಹ ಸ್ಥಿತಿ ಇರಬೇಕಾದ್ರೆ ಕನ್ನಡಿಗರು ಜೊತೆಗೆ ಸರ್ಕಾರ ಈ ರೀತಿಯ ನಿರ್ಲಕ್ಷ್ಯವನ್ನು ಮಾಡಿದ್ರೆ ಎ ಆರ್ ಕೃಷ್ಣಶಾಸ್ತ್ರಿಗಳು ಹೇಳಿದಂತಹ ಮಾತು ಅಥವಾ ದುರಾದೃಷ್ಟಕರ ಅನ್ನುವಂಥದ್ದು ಎಲ್ಲಿ ಬಂದುಬಿಡುತ್ತೋ ಅನ್ನುವಂತಹ ಭಯ ಕಾಡ್ತಾ ಇದೆ. ಇನ್ನು ಮುಂದುವರೆದು ನಮ್ಮ ಪೂರ್ಣಚಂದ್ರ ತೇಜಸ್ವಿಯವರು ತುಂಬ ಸೊಗಸಾಗಿ ಮಾತನಾಡ್ತಾರೆ. ಸಾಹಿತಿಗಳು ಬರೆದಂತಹ ಪುಸ್ತಕಗಳಿಂದ ಯಾವ ಭಾಷೆಯೂ ಕೂಡ ಬೆಳೆಯೋದಿಲ್ಲ. ಜೊತೆಗೆ ಆ ಪುಸ್ತಕಗಳ ಜೊತೆಗೆ ಕನ್ನಡಿಗರು ಎಷ್ಟು ಕನ್ನಡವನ್ನು ಬಳಸ್ತಾರೋ, ಎಲ್ಲೆಲ್ಲಿ ಕನ್ನಡವನ್ನು ಬಳಸ್ತಾರೋ, ಹೇಗೆಲ್ಲ ಕನ್ನಡವನ್ನು ಮಾತನಾಡ್ತಾರೋ ಆಗ ಮಾತ್ರ ಭಾಷೆ ಬೆಳೆಯೋದಕ್ಕೆ ಸಾಧ್ಯ ಹೊರತು ಪುಸ್ತಕಗಳನ್ನು ಬರೆದು ನಾವು ಇಟ್ಟರೆ ಯಾವ ಭಾಷೆಯೂ ಕೂಡ ಬೆಳೆಯಲ್ಲ ಅಂತೇಳಿ ನಮ್ಮ ತೇಜಸ್ವಿಯವರು ಮಾತನಾಡ್ತಾರೆ. ಇಂತಹ ಮಾತುಗಳನ್ನು ನಾವು ಕೇಳಿಯೂ ಇಂದು ಕನ್ನಡಕ್ಕೆ ಕನ್ನಡವನ್ನು ಬಳಸೋದಕ್ಕೆ ಹಿಂಜರಿಕೆಯನ್ನು ತೋರಿದ್ರೆ ನಮ್ಮ ಆವಾನಾಯಕರು ಮೂವತ್ತ ಒಂಬತ್ತು ವರ್ಷಗಳ ಹಿಂದೆ ಮಾತನಾಡಿದಂತಹ ಮಾತು, ಅವರ ಆಕ್ರೋಶ ಅನ್ನುವಂಥದ್ದು ಎಲ್ಲಿ ನಿಜ ಆಗ್ಬಿಡುತ್ತೋ ಅಂತೇಳಿ ಅನಿಸುತ್ತೆ. ಬೇರೆ ಭಾಷೆಗಳ ಮೇಲೆ ವ್ಯಾಮೋಹವನ್ನು ಮೊದಲು ಬಿಡಬೇಕು, ನಮ್ಮ ಭಾಷೆಯ ಮೇಲೆ ಮೊದಲು ಪ್ರೀತಿಯನ್ನು ನಾವು ಬೆಳೆಸ್ಕೊಳ್ಬೇಕು. ಸಹೃದಯಿಗಳೇ, ಯಾವ ಯಾವ ಕ್ಷೇತ್ರಗಳಲ್ಲಿ ನಮಗೆ ಕನ್ನಡವನ್ನು ಬಳಸೋಕ್ಕೆ ಸಾಧ್ಯ ಇದೆಯೋ, ಉದಾಹರಣೆಗೆ ಸಿನಿಮಾ ಕ್ಷೇತ್ರ ಆಗಿರ್ಬೋದು, ಮಾಧ್ಯಮ ಕ್ಷೇತ್ರಗಳಾಗಿರ್ಬೋದು, ಪತ್ರಿಕಾ ಕ್ಷೇತ್ರಗಳಾಗಿರ್ಬೋದು, ರಾಜಕೀಯ ಆಗಿರ್ಬೋದು, ಧಾರ್ಮಿಕ ಕ್ಷೇತ್ರಗಳಾಗಿರ್ಬೋದು, ಸಾಮಾಜಿಕ ಕ್ಷೇತ್ರಗಳಾಗಿರ್ಬೋದು, ನಮ್ಮ ಸ್ನೇಹಿತರ ಜೊತೆಯಲ್ಲಿ, ನಮ್ಮ ಕುಟುಂಬದವರ ಜೊತೆಯಲ್ಲಿ, ನಮ್ಮ ಮಕ್ಕಳ ಜೊತೆಯಲ್ಲಿ ಸಾಧ್ಯವಾದಷ್ಟು ಕನ್ನಡವನ್ನು ಮಾತಾಡಲೇಬೇಕು. ಆಗ ಮಾತ್ರ ಕನ್ನಡವನ್ನು ಉಳಿಸ್ತೀವಿ, ಕನ್ನಡವನ್ನು ಬಳಸ್ತೀವಿ. ಬಳಸಿದ್ರೆ ಮಾತ್ರ ಕನ್ನಡ ಉಳ್ಕೊಳ್ಳುತ್ತೆ ಹೊರತು ಇನ್ಯಾವುದೇ ವಿಚಾರದಲ್ಲಿ ಭಾಷಣವನ್ನು ಮಾಡಿದ ತಕ್ಷಣ, ಯಾವುದೋ ಒಂದು ವಿಡಿಯೋನ ಮಾಡಿದ ತಕ್ಷಣ ಕನ್ನಡ ಉಳ್ಕೊಳ್ಳುತ್ತೆ ಅಂತಲ್ಲ. ಸಾಧ್ಯವಾದಷ್ಟು ಕನ್ನಡವನ್ನು ನಾವು ಉಳಿಸ್ಬೇಕಾಗಿದೆ. ನಮ್ಮ ಕುವೆಂಪು ಅವರು ಕೂಡ ಮಾತನಾಡ್ತಾರೆ, ವಿಜ್ಞಾನದ ವಿಚಾರವನ್ನು ಕನ್ನಡದಲ್ಲಿ ಅಧ್ಯಯನ ಮಾಡಿ ನೋಡಿ ಎಷ್ಟು ಅದ್ಭುತವಾಗಿರುತ್ತೆ ಅಂತ. ಆ ರೀತಿ ಇರಬೇಕಾದ್ರೆ ನಾವು ಕನ್ನಡವನ್ನು ಬಳಸೋದಕ್ಕೆ ಏಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನು, ಸೋಮಾರಿತನವನ್ನು, ಬಳಸ್ತಾ ಇದ್ದೀವಿ ಎನ್ನುವಂಥದ್ದನ್ನು ಸ್ವಲ್ಪ ಮನಗಾಣಬೇಕು. ಇದಾದರೆ ಮಾತ್ರ ನಾವು ಆಚರಣೆ ಮಾಡುವಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಒಂದು ಅರ್ಥ ಬರುತ್ತೆ ಎನ್ನುವಂಥದ್ದು ನನ್ನ ಒಲವು. ಸಹೃದಯರೇ, ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ಳುವಂಥದ್ದು ವಿಚಾರ ಇಷ್ಟೇ. ನಿಮಗೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ, ನಿಮ್ಮ ಸುತ್ತಲ ಪರಿಸರ ಆಗಿರಬಹುದು, ನಿಮ್ಮ ಕ್ಷೇತ್ರಗಳಾಗಿರಬಹುದು, ಅಲ್ಲಿ ಸಾಧ್ಯವಾದಷ್ಟು ಅತಿ ಹೆಚ್ಚಾಗಿ ಕನ್ನಡವನ್ನೇ ಬಳಸಿ. ಇಂಗ್ಲೀಷ್ ಆಗಿರಲಿ, ಹಿಂದಿ ಆಗಿರಲಿ, ನಮ್ಮ ಕರ್ನಾಟಕದಲ್ಲಿ ಸೇವಕರಾಗಿರಬೇಕು ಹೊರತು ಅವರು ರಾಜರಾಗೋದಕ್ಕೆ, ಪ್ರಥಮರಾಗೋದಕ್ಕೆ ಸಾಧ್ಯವೇ ಇಲ್ಲ. ಆ ಸ್ಥಾನವನ್ನು ನಾವು ಕೂಡ ಕೊಡೋದಕ್ಕೆ ಹೋಗಬಾರ್ದು. ಕರ್ನಾಟಕದಲ್ಲಿ ಕನ್ನಡ ಭಾಷೆಯೇ ಪ್ರಥಮ, ಕನ್ನಡ ಭಾಷೆಯೇ ಪ್ರಧಾನ, ಕನ್ನಡ ಭಾಷೆಯೇ ರಾಜ, ರಾಣಿ, ರಾಜಕುಮಾರ ಎಲ್ಲ ಆಗಿರಬೇಕು ಹೊರತು ಬೇರೆ ಭಾಷೆಗಳಿಗೆ ನಾವು ಮಣೆ ಹಾಕೋದನ್ನು ಮೊದಲು ಬಿಡಬೇಕು. ನಮ್ಮ ಅಮಾನಾಯಕರು ತುಂಬ ಸೊಗಸಾಗಿ ಹೇಳ್ತಾರೆ, ಕರ್ನಾಟಕದಲ್ಲಿ ಕನ್ನಡಿಗರು ಮೊದಲು ಕನ್ನಡವನ್ನು ಚೆನ್ನಾಗಿ ಬಳಸಿ, ತದನಂತರ ಇನ್ನೊಬ್ಬರಿಗೆ ಕನ್ನಡವನ್ನು ನೀವು ಹೇಳ್ಕೊಡಿ ಅಂತ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕನ್ನಡಮಯವಾಗಿರಿ. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ತುಂಬ ಅರ್ಥಗರ್ಭಿತವಾಗಿ, ತುಂಬ ಸೊಗಸಾಗಿ, ಸುಂದರವಾಗಿ ಆಚರಣೆ ಮಾಡೋಣ. ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬಳಸೋಣ, ಕನ್ನಡವನ್ನು ಬೆಳೆಸೋಣ. ನಮಸ್ಕಾರ.